Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಆಲೂ ಪರೋಟ. ಬನ್ನಿ, ಅದಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ. ನೋಡಿ, ಇದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ಬೇಕಾದರೆ ನಾವು ಒಗ್ಗರಣೆ ಕೂಡ ಹಾಕ್ಕೋಬೋದು, ಬಟ್ ನಮ್ಮ ಮನೇಲಿ ಮಕ್ಕಳೆಲ್ಲ ಇದು ಮಾಡ್ತಾರೆ, ಬಾಯಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ. ನೋಡಿ, ಇದು ಸೋಂಪು ಕಾಳು ಒಂದು ಅರ್ಧ ಸ್ಪೂನು, ಹಾಗೆ ಚಿಲ್ಲಿ ಒಂದು 5 ಚಿಲ್ಲಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಬೇಕಾಗುತ್ತೆ. ಇದು ಸ್ವಲ್ಪ ಶುಂಠಿ. ನೋಡಿ, ಇದನ್ನೆಲ್ಲ ಮಿಕ್ಸಿಗೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟಾದರೆ ಸಾಕು ನಮಗೆ, ಜಾಸ್ತಿ ಸಾಫ್ಟ್ ಆಗೋದು ಬೇಕಾಗಿಲ್ಲ. ನೋಡಿ, ಇದೊಂದು 3 ದಪ್ಪ ದಪ್ಪ ಆಲೂಗೆಡ್ಡೆ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ನಾನು ಬಾಯ್ಲ್ ಮಾಡಿ ಈ ಥರ ಸ್ಕಿನ್ ತೆಗೆದ್ಬಿಟ್ಟು ಈ ಥರ ಮಾಡಿಟ್ಟಿದ್ದೀನಿ. ಅದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ನೋಡಿ, ಈ ಥರ ಒಂದು ಇದರಿಂದ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ, ಲಂಪ್ ಲಂಪ್ ಇರೋದಿಲ್ಲ. ನೋಡಿ, ಈ ಥರ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ಇದು ತಣ್ಣಗಾಗಲಿ ಅಂತ ಆ ಥರ ಮಾಡಿಟ್ಟಿದ್ದೆ ನಾನು. ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ಸೈಡ್ಗೆ ನೋಡಿ, ಇದು ಚಪಾತಿ ಹಿಟ್ಟು ನಾನು ಮುಂಚೆನೇ ಕಲಸಿಟ್ಟಿದ್ದೆ. ನಾರ್ಮಲ್ ನಾವು ಚಪಾತಿ ಏನು ಮಾಡ್ತೀವಲ್ಲ ಅದೇ ಇದರಲ್ಲಿ ಇಡಬೇಕು. ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕಾಗುತ್ತೆ ನಮಗೆ. ಈ ಥರ ಚಪಾತಿ ಹಿಟ್ಟು ನಾರ್ಮಲ್ ನಾವು ಕಲಿಸ್ತೀವಲ್ಲ ನಾರ್ಮಲ್ ಚಪಾತಿಗೆ ಅಷ್ಟೇ ಆದರೆ ಸಾಕು. ಟೈಟ್ ಇದ್ದರೆ ಚೆನ್ನಾಗಿರಲ್ಲ, ಇಷ್ಟು ಆದರೆ ಸಾಕು. ಚಪಾತಿ ಹೆಂಗೆ ಮಾಡ್ತೀವೋ ಹಂಗೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಒಂದು ಅರ್ಧ ಗಂಟೆ ಮುಂಚೆನೇ ನಾನು ಈ ಥರ ಕಲಸಿಟ್ಟಿದ್ದೀನಿ. ಆವಾಗ ಸಾಫ್ಟಾಗಿ ಬರುತ್ತೆ, ಹಾಗೆ ಹಿಟ್ಟು ಕೂಡ ಚೆನ್ನಾಗಿ ಸೋಕಾಗುತ್ತೆ ಅನ್ನೋ ಕಾರಣಕ್ಕೆ ಮುಂಚೆನೇ ನಾನು ಕಲಸಿಟ್ಟಿರೋವಂಥದ್ದು. ಬನ್ನಿ, ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ಟವ್ ಅಂಟಿಸ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಇದೊಂದು ಸ್ಪೂನು ಇಲ್ಲ ಒಂದೂವರೆ ಸ್ಪೂನ್ ಆದರೆ ಸಾಕು, ಅಷ್ಟಾದರೆ ಸಾಕಾಗುತ್ತೆ. ನೋಡಿ, ಇದು ಬಿಸಿಯಾಗಿರುವಂಥದ್ದು. ನಾನು ಇವಾಗಲೇ ಆವಾಗಲೇ ಗ್ರೈಂಡ್ ಮಾಡಿದ್ನಲ್ವ, ಇದನ್ನ ಅದನ್ನ ಹಾಕ್ಕೊಳ್ಳೋಣ. ಈ ಹಸಿ ಸ್ವಲ್ಪ ಹಸಿ ವಾಸನೆ ಹೋಗೋಕ್ಕೆ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು. ಇಷ್ಟಾದರೆ ಸಾಕು. ಇವಾಗ ನಾವು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ. ನೋಡಿ, ಅರ್ಧ ಸ್ಪೂನಷ್ಟು ಆಲ್ರೆಡಿ ಚಿಲ್ಲಿ ಹಾಕಿದ್ದೀವಲ್ವ, ಹಾಗಾಗಿ ಅರ್ಧ ಸ್ಪೂನಷ್ಟು. ಗರಂ ಮಸಾಲ ಒಂದು ಅರ್ಧ ಸ್ಪೂನು. ಉಪ್ಪು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ, ಅಲ್ಲಂದರೆ ಆಲೂಗೆಡ್ಡೆಗೆಲ್ಲ ಇಟ್ಕೋಬೇಕಾಗುತ್ತೆ. ನಾನು ಒಂದು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಹಾಕಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಇವಾಗ ಇದನ್ನ ಮಿಕ್ಸ್ ಮಾಡೋಣ. ಆ ಚಿಲ್ಲಿ ಎಲ್ಲ ಏನು ಮಿಕ್ಸಿಗೆ ಹಾಕ್ಕೊಂಡೆ ಅಲ್ವಾ, ನೀವು ಬೇಕಾದರೆ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಏನಂದರೆ ಬಾಯಿಗೆ ಸಿಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ಈ ಆಲೂಗೆಡ್ಡೆನ ಇದಕ್ಕೆ ಸೇರಿಸ್ಕೊಳ್ಳೋಣ.
ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸೈಡಿಂದ ನಿಧಾನಕ್ಕೆ ಮಾಡ್ಕೋಬೇಕು. ಈ ಥರ ಆಗುತ್ತೆ. ಆಲೂಗೆಡ್ಡೆನ ಜಾಸ್ತಿ ಬೇಯಿಸ್ಕೋಬಾರ್ದು. ಜಾಸ್ತಿ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ಚಪಾತಿ ಮಾಡಬೇಕಾದ್ರೆ ಎಲ್ಲ ಸೈಡಲ್ಲೆಲ್ಲ ಬಂದ್ಬಿಡುತ್ತೆ. ಒಂದು 2 ವಿಸಿಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಮಿಕ್ಸ್ ಮಾಡಿದ್ದೀವಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಕೊತ್ತಂಬರಿನ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಏನಾದರೂ ಸಪೋಸು ಆಲೂಗೆಡ್ಡೆ ಬೆಂದು ಜಾಸ್ತಿ ಆಗಿದೆ ಅಂದರೆ ಒಂದು ಟಿಪ್ಸ್ ಹೇಳ್ಬೋದು. ಆಲೂಗೆಡ್ಡೆ ಇದೆಲ್ಲ ಮಾಡಾದ್ಮೇಲೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಡಬೇಕು, ಆವಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ಬನ್ನಿ ಇವಾಗ ಆಲೂ ಪರೋಟಾಗೆ ಇದು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು ನಮಗೆ. ನೋಡಿ, ಈ ಥರ ಆಗಬೇಕು. ಇದನ್ನ ನಾವು ನಾನು ಕಲ್ ಮೇಲೆ ಮಾಡ್ತಾ ಇದ್ದೀನಿ. ಕಲ್ಲೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಇದನ್ನ ನಾವು ಈ ಥರ ಮಾಡಬೇಕು. ನೋಡಿದ್ರಲ್ವಾ, ಈ ಥರ ಮಾಡಿ ನೋಡಿ, ಈ ಥರ ರೌಂಡಾಗಿ ಹೋಲ್ ಥರ ಇದು ಮಾಡ್ಕೋಬೇಕು. ನೋಡಿ, ಈ ಥರ ಆಗಿದೆ ಅಲ್ವಾ. ಇದಕ್ಕೆ ನಾವು ಇವಾಗ ಇದು ಹಾಕ್ಕೋಬೇಕು. ನೋಡಿ, ಇದು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ತಣ್ಣಗಾಗಿದೆ. ನೋಡಿ, ಇಷ್ಟು ಹಾಕ್ಕೋಬೇಕು. ಈ ಥರ ಹಾಕಿದ್ದೀವಲ್ಲ, ಇದನ್ನ ಇವಾಗ ಒಂದು ಕಡೆಯಿಂದ ನಾವು ಫಿಕ್ಸ್ ಮಾಡ್ಕೋಬೇಕು. ಈ ಥರ ಜೋರಾಗಿ ಈ ಥರ ಮಾಡಬೇಕು. ನೋಡಿದ್ರಲ್ವ, ಈ ಥರ ಮಾಡಿದ್ದೀನಿ. ಇದನ್ನ ನಾವು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋಣ. ಇವಾಗ ಈ ಥರ ಮಾಡ್ಕೋಬೇಕು. ಇವಾಗ ಲಟ್ಟಣಿಗೆಯಲ್ಲಿ ನಾವು ತೀಡ್ಕೋಬೇಕು. ಸ್ವಲ್ಪ ನಿಧಾನಕ್ಕೆ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಎಲ್ಲ ಸೈಡಲ್ಲಿ ಬಂದ್ಬಿಡುತ್ತೆ. ಆಲೂ ಪರೋಟ ಅಂದ್ರೇ ದಪ್ಪ ಇರುತ್ತೆ. ನೋಡಿ, ತುಂಬ ಈಸಿ, ಕಷ್ಟ ಏನಿಲ್ಲ, ನೋಡ್ಕೊಂಡು ಮಾಡ್ಕೋಬೇಕು. ಈ ಥರ ನಿಮಗೆ ಅಂಟುತ್ತೆ ಅಂದಾಗ ಸ್ವಲ್ಪ ಹಿಟ್ಟು ಹಾಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನೋಡಿ, ಈ ಥರ ಮಾಡಿದ್ದೀನಲ್ವ, ಇದು ಇವಾಗ ನಾವು ತವಾ ಮೇಲೆ ಹಾಕೊಳ್ಳೋಣ. ಬನ್ನಿ, ತವಾ ಇವಾಗ ನಾನು ತವಾ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ತವಾ ಆಲ್ರೆಡಿ ಸ್ವಲ್ಪ ಬಿಸಿ ಆಗಿದೆ. ಇವಾಗ ನಾವು ಹಾಕ್ಕೊಳ್ಳೋಣ ಈ ಥರ. ಇದು ನಾವು ತುಂಬಾ ತೆಳುಗೂ ಮಾಡ್ಬೋದು, ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋಬೋದು. ಬಟ್ ಇಷ್ಟಾದರೆ ಸಾಕು. ಆಲೂ ಪರೋಟ ಅಂದರೆ ಇಷ್ಟು ದಪ್ಪ ಇರಬೇಕು, ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆಗಿದೆ ಅಲ್ವಾ. ಇವಾಗ ನಾವು ಟರ್ನ್ ಮಾಡ್ಕೊಳ್ಳೋಣ. ಈ ಥರ ಬಂದಿದೆ. ಇವಾಗ ನಾವು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಇದಕ್ಕೆ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಹಂಗೆ ಸ್ವಲ್ಪ ಅದು ಟರ್ನ್ ಮಾಡಿ ಇದಕ್ಕೂ ಕೂಡ ಎಣ್ಣೆ ಹಾಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದು ಚೆನ್ನಾಗಿ ಫ್ರೈ ಆಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿದ್ರಲ್ವಾ, ಉಬ್ಬುತ್ತೆ ಇದು. ಅಂದರೆ ಎಲ್ಲೂ ಹೋಲ್ ಇರಬಾರ್ದು ಅಷ್ಟೇ, ಹೋಲಿದ್ರೆ ಉಬ್ಬಲ್ಲ.
ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು, ಅವಾಗ ಏನಾಗುತ್ತೆ, ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಚಿಕ್ಕವರು ಎಲ್ಲರೂ ಇಷ್ಟಪಡ್ತಾರೆ. ಇದು ಬೆಳಗ್ಗೆ ನಾವು ಬೇಕಾದರೆ ನೈಟಲ್ಲಿ ಈ ಥರ ರೆಡಿ ಮಾಡಿಟ್ಟು ಬೆಳಗ್ಗೆ ಹೊತ್ತು ನಾವು ಬಾಕ್ಸ್ಗೂ ಕೂಡ ಹಾಕೋಬೋದು. ನೋಡಿ ಆಗಿದೆ. ಇವಾಗ ಪ್ಲೇಟ್ ಸರ್ವ್ ಮಾಡ್ಕೊಳ್ಳೋಣ. ಹಾಂ, ನೋಡಿದ್ರಲ್ವಾ ಫ್ರೆಂಡ್ಸ್, ಪರೋಟ ರೆಡಿ ಆಯಿತು. ಇವಾಗ ಅದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಮೊಸರು. ನೋಡಿ, ಇದು ನಾನು ನಂದಿನಿ ಮೊಸರನ್ನ ತೊಗೊಂಡಿದ್ದೀನಿ. ಇದು ಇಷ್ಟು ಹಾಕ್ಕೋಬೇಕು. ನಿಮಗೆ ಬೇಕಾದರೆ ನೀವು ಶುಗರ್ ಇದು ಹಾಕ್ಕೋಬೋದು, ಉಪ್ಪು ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ನೋಡಿ ಇದು ಜೀರಾ ಪೌಡ್ರ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಸುಮ್ಮನೆ ಅದು, ಇಲ್ಲಾಂದರೆ ನಾವು ಚಾಟ್ ಮಸಾಲ ಕೂಡ ಯೂಸ್ ಮಾಡ್ಬೋದು. ನೋಡಿ, ಶುಗರ್ ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ. ಇದಾದರೆ ತುಂಬ ಚೆನ್ನಾಗಿರುತ್ತೆ ಶುಗರ್ ಹಾಕ್ಕೊಂಡ್ರೆ. ಇಲ್ಲ ಶುಗರ್ ತಿನ್ನಲ್ಲ ಅನ್ನೋರು ನೀವು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಪರೋಟ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಿಸಿ ಬಿಸಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಾಂದರೆ ನಮ್ಮ ಮಕ್ಕಳಿಗಾದರೆ ನಾವು ಸ್ಕೂಲು ಕೂಡ ಬಾಕ್ಸ್ ಎಲ್ಲ ಕಟ್ಕೊಡ್ತೀನಿ. ನೋಡಿ, ಈ ಥರ ಇದೆ. ಬನ್ನಿ ಇವಾಗ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಲ್ಲರಿಗೂ ನೋಡಿದ ತಕ್ಷಣವೇ ತಿನ್ನಬೇಕು ಅನ್ನೋ ಅಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಅಂತೂ ಈ ಮೊಸರು ತುಂಬಾ ಒಳ್ಳೆ ಕಾಂಬಿನೇಷನು. ಹಾಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಎಂತೆಂಥ ಇನ್ನೂ ಒಳ್ಳೆ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನಾನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.